ಎಸ್ ವಿಜಯನಗರ ಎಂ ಪಿ ಅವರು ಸರ್ ನೋಡಿ ಸರ್ ಹೆಂಗ್ ಮಾಡ್ ಜಮೀನ್ ಸರ್

कौन बाबा कल्याण करता है इतना भरत से भीमा तो जायेगा सिर्फ पुरुषा बादोस्या बोध सन्ना है विस्मरण बोध सन्ना दरेवे नस्माद विराट जागे ताजा रोग आगे पुरुषा है सजा तो अत्यंत जलापत्र भाभी बाबा सुलक्षण साबुदाना सुबोधता सुलक्षण साबुदाना भावना मस्सों का ये तरक्की जानवर ये जानवर ये �

ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಶಾಂಪನ್ನು ಮೂಡಿಸಿದವರಿಗೆ ತಮ್ಮೆಲ್ಲರವರಿಗೆ ಅದೇ ಕಾರ್ಯಕ್ರಮದ ಬಗ್ಗೆ ನನ್ನ ಮತ್ತೊಬ್ಬ ಸ್ನೇಹಿತ ನಮ್ಮ ಕಾಲ ಅಧ್ಯಕ್ಷರಾದಂತಹ ನಮ್ಮ ದೋಬಿ ಹುಡುಗ ಬೆಳ್ಳ ಅವನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ ಅವನು ಕೂಡ ಉಲ್ಲವೇ ಆಗ್ತಾ ಇದೆ ಅದು ಒಂದು ಸಂತೋಷದ ವಿಷಯ ಮಾನ್ಯ ಹಾಲಪ್ಪನವರು ಮಾನ್ಯ ನಮ್ಮ ಹೊಸಪೇಟೆ ಅಜ್ಜನವರಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ಅವ್ರು ಕೇಳ್ಕೊಳ್ತಾ ಇದ್ದೇನೆ ಅದೇ ರೀತಿಯಾಗಿ ನಮ್ಮ ನದಿ ದಿನ ವೇದಿಕೆ ಮೇಲೆ ನನ್ನ ಮಗನ ಅಧ್ಯಕ್ಷತೆ ಜೊತೆಗೆ ಸರ್ವಧರ್ಮದ ನಮ್ಮ ನವ ಈ ಒಂದು ಸರ್ವ ಧರ್ಮಗಳ ಸ್ವಾಭಾವಿಕ ವಿಭವ ಮಾಡಬೇಕು ಅನ್ನೋ ಪ್ರಶ್ನೆ ನಾಲ್ಕು ತಂದೆ ತಾಯಿಗಳು ಸಾಕಿ ಸಂಪಾದಿಸಿ ನಮ್ಮ ಒಂದು ಮನೆಯಲ್ಲಿ ಹಾಕಿರ್ತಾರೆ ಅವ್ರನ್ನು ಕೂಡ ತಾವು ತಂದೆ ತಾಯಿಗಳು ಅತ್ತೆ ಮಾವಂದ್ರು ಈ ಜನಪರ ಏನಾದರೂ ಒಂದು ಕೆಲಸ ಮಾಡುವಂತ ಹೇಳಿದಾಗ ನಾನು ನಮ್ಮ ಅಜ್ಜಿಯವರು ಹೇಳಿದೆ ಸರ್ವ ಧರ್ಮಗಳ ಒಂದು ಸಾಮೂಹಿಕ ವಿವಾಹ ಮಾಡೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿ ಬಂದಾಗ ನನ್ನ ಅವರ ಅಭಿಮಾನಿಗಳು ಎಂದಿನಿಂದ ಅವರಿಗೆ ಸ್ವಾಗತ ಇಲ್ಲ ನಮ್ಮಲ್ಲಿ ನಮ್ಮ ಜಿಲ್ಲೆ ವಿಜಯನಗರ ಜಿಲ್ಲೆ ಏನಿದೆ ಇದು ಕೋಮು ಸೌಹಾರ್ದತೆಯನ್ನ ತೋರಿಸ್ತಕ್ಕಂಥ ನಾಡು ನಾವೆಲ್ಲ ಹಿತೈಷಿಗಳಾದಂತಹ ನಸೀರ್ ಭೈ ಅವರು ಕೂಡ ಇಲ್ಲ ನೀನು ಮಾಡೋ ನಾವೆಲ್ಲ ಜೊತೆಗೆ ಅನ್ನೋದು ಆಶ್ವಾಸನೆಯನ್ನು ಕೊಟ್ಟರು ಈ ಒಂದು ದೇಶಕ್ಕೆ ಭವಿಷ್ಯ ಆಗಿರೋ ಆಗಂತ ಒಂದು ಮಕ್ಕಳನ್ನ ನಾವೆಲ್ಲರೂ ಕೂಡ ಕೊಡಬೇಕು ಅಂತಂತೇಳಿ ನಮ್ಮಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದೀವಿ ಜೊತೆಗೆ ಹತ್ತೊಂಬತ್ತನೇ ಗೇಟು ಮುಗಿದೋಯ್ತು ಸುಮಾರು ಹತ್ತು ಲಕ್ಷ ರೈತರ ಭವಿಷ್ಯ ಅವರು ಈ ತೋಟಕ್ಕೆ ಬರ್ತಕ್ಕಂಥ ಎರಡನೇ ಸಾರಿ ಅವ್ರಿಗೆ ನೆನಪಿದೆ ಗೊತ್ತಿಲ್ಲ ಅವರ ಹೈದ ಸಂಗಡ ಎಲ್ಲರಿಗೂ ನಮಸ್ಕಾರ ಈ ದಿನ ಸರ್ವಧರ್ಮಗಳ ಸಾಮೂಹಿಕ ಯುವ ಜೊತೆಗೆ ಕೈಪಿಡಿ ಸೇರಿಕೊಂಡೆ ಎಸ್ ಕೆ ಅವರ ಒಂದು ವಿವಾಹ ಅರಕ್ಷತೆ ಈ ಸಮಾರಂಭದ ವೇದಿಕೆ ಮೇಲೆ ಹಸಿರಾಗಿರ್ತಕ್ಕಂಥ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಬರೋರು ಬಂದು ಮತ್ತು ದೀನ ದಲಿತರ ನಾಯಕರಾಗಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ